ಹಾಯ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Abhindya vlogs YouTube channel. ಇವತ್ತಿನ ವಿಡಿಯೋದಲ್ಲಿ ಕಾರ್ತಿಕ ಪೌರ್ಣಮಿಯನ್ನು ಹೇಗೆ ಆಚರಣೆ ಮಾಡಬೇಕು, ಯಾವ ಸಮಯದಲ್ಲಿ ಆಚರಣೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಪ್ರತಿ ತಿಂಗಳು ಎರಡು ಏಕಾದಶಿ ಮತ್ತು ಒಂದು ಹುಣ್ಣಿಮೆ ತಿಥಿ ಇರುತ್ತದೆ. ಆದರೆ ಕಾರ್ತಿಕ ಮಾಸದಲ್ಲಿ ಬರುವ ಏಕಾದಶಿ ಮತ್ತು ಹುಣ್ಣಿಮೆಯ ತಿಥಿಗೆ ವಿಶೇಷ ಮಹತ್ವ. ಈ ಬಾರಿ ಕಾರ್ತಿಕ ಹುಣ್ಣಿಮೆ ಇರೋದು ನವೆಂಬರ್ ಹದಿನೈದು, ಅಂದರೆ ಶುಕ್ರವಾರ ಬೆಳಗ್ಗೆ ಆರು ಹತ್ತೊಂಬತ್ತರಿಂದ ಪ್ರಾರಂಭವಾಗಿ ನವೆಂಬರ್ ಹದಿನಾರು ಬೆಳಗ್ಗೆ ಎರಡು ಐವತ್ತೆಂಟಕ್ಕೆ ಮುಕ್ತಾಯವಾಗಲಿದೆ. ಕಾರ್ತಿಕ ಹುಣ್ಣಿಮೆಯನ್ನು ಶುಕ್ರವಾರ ಯಾವ ದಿನ ಯಾವ ಸಮಯದಲ್ಲಿ ಆಚರಣೆ ಮಾಡಬೇಕು ಅಂದರೆ, ಬೆಳಗ್ಗೆ ಆರು ಗಂಟೆ ನಲವತ್ತು ನಾಲ್ಕು ನಿಮಿಷಗಳಿಂದ ಹತ್ತು ಗಂಟೆ ನಲವತ್ತೈದು ನಿಮಿಷದೊಳಗೆ ಪೂಜೆ ಮಾಡಬೇಕಾಗುತ್ತೆ. ಆದಷ್ಟು ಹತ್ತು ಮೂವತ್ತರೊಳಗೆ ಪೂಜೆ ಮುಗಿಸ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆಯವರೆಗೆ ರಾಹುಕಾಲ ಇರುತ್ತೆ. ಸಂಜೆ ಅಂತ ಅಂದರೆ ತುಳಸಿ ಪೂಜೆಯನ್ನು ಸಂಜೆ ಹೊತ್ತಲ್ಲಿ ನಕ್ಷತ್ರಗಳು ಮೂಡಿದ ನಂತರ ಮಾಡೋದ್ರಿಂದ ಗೋಧೂಳಿ ಲಗ್ನ ಅಂದರೆ ಸಂಜೆ ಐದು ಗಂಟೆ ಐವತ್ತು ನಿಮಿಷದಿಂದ ಏಳು ಗಂಟೆ ನಲವತ್ತೇಳು ನಿಮಿಷದ ನಿಮಿಷದವರೆಗೆ ಇರೋದರಿಂದ ಸಮಯದಲ್ಲಿ ಪೂಜೆಯನ್ನು ಮಾಡ್ಬೋದು. ಈ ಹುಣ್ಣಿಮೆಯ ದಿನ ನಾವು ಚಂದ್ರನನ್ನು ಮತ್ತು ಲಕ್ಷ್ಮಿಯನ್ನು ಪೂಜೆ ಮಾಡಬೇಕಾಗುತ್ತೆ. ಈ ಹುಣ್ಣಿಮೆ ದೊಡ್ಡ ಹುಣ್ಣಿಮೆ ಆದ್ದರಿಂದ ಕಾರ್ತಿಕ ಹುಣ್ಣಿಮೆಯ ದಿನ ಸತ್ಯನಾರಾಯಣ ವ್ರತವನ್ನು ಸಹ ಮಾಡಿಸ್ತಾರೆ. ಯಾವ ರೀತಿ ಚಂದ್ರನನ್ನು ಪೂಜೆ ಮಾಡಬೇಕು, ಯಾವ ರೀತಿ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಪೂರ್ಣಚಂದ್ರ ಬರುವಂತಹ ಈ ದಿನ ಮುನ್ನೂರ ಅರವತ್ತೈದು ಎಳೆ ಬತ್ತಿಯ ದೀಪಾರಾಧನೆ ಮಾಡಿದ್ರೆ ಹೆಚ್ಚಾಗಿ ಪೂಜಾ ಫಲಗಳು ಲಭಿಸುತ್ತೆ, ಇಷ್ಟಾರ್ಥಗಳು ನೆರವೇರುತ್ತವೆ. ಈಗಾಗಲೇ ಮುನ್ನೂರ ಅರವತ್ತೈದು ಎಳೆ ಬತ್ತಿ ಹೇಗೆ ಮಾಡೋದು ಅನ್ನೋದನ್ನು ವಿಡಿಯೋ ಮಾಡಿದ್ದೀನಿ, ಒಂದು ಸಲ ನೋಡ್ಕೊಂಡು ಬನ್ನಿ. ಮುನ್ನೂರ ಅರವತ್ತೈದು ಎಳೆ ಬತ್ತಿ ದೀಪಾರಾಧನೆ ಮಾಡೋಕ್ಕಾಗಲಿಲ್ಲ ಅಂದರೆ ನೂರ ಒಂದು ಎಳೆ ಬತ್ತಿಯ ದೀಪಾರಾಧನೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನೂ ಸಂತಾನ ಇಲ್ಲದೆ ಇವರ ಇನ್ನೂ ಸಂತಾನ ಇಲ್ಲದೇ ಇರುವವರಿಗೆ ಸಂತಾನ ಪ್ರಾಪ್ತಿಯಾಗುತ್ತೆ. ಇನ್ನೂ ಹಲವರು ಈ ಕಾರ್ತಿಕ ಹುಣ್ಣಿಮೆಯಂದು ಉಪವಾಸವನ್ನು ಮಾಡಿ ಸಂಜೆ ಚಂದ್ರನಿಗೆ ಪೂಜೆಯನ್ನು ಮಾಡ್ತಾರೆ. ಇನ್ನು ಸಂತಾನ ಇಲ್ಲದೇ ಇರುವವರಿಗೆ ಸಂತಾನ ಪ್ರಾಪ್ತಿಯಾಗುತ್ತೆ. ಸಂತಾನ ಇರುವವರಿಗೆ ಮಕ್ಕಳ ಅಭಿವೃದ್ಧಿ ಹೆಚ್ಚಾಗುತ್ತೆ. ಇನ್ನೂ ಹಲವರು ಈ ಕಾರ್ತಿಕ ಹುಣ್ಣಿಮೆಯಂದು ಉಪವಾಸವನ್ನು ಮಾಡಿ ಸಂಜೆ ಚಂದ್ರನಿಗೆ ಪೂಜೆಯನ್ನು ಮಾಡ್ತಾರೆ. ನಾವು ಯಾವುದೇ ಪೂಜೆಯನ್ನು ಪ್ರಾರಂಭ ಮಾಡಬೇಕಾದ್ರೆ ಮೊದಲಿಗೆ ವಿಘ್ನ ವಿನಾಶಕನಾದ ಗಣೇಶನನ್ನು ಪೂಜೆ ಮಾಡಬೇಕಾಗುತ್ತೆ. ನಿಮ್ಮಲ್ಲಿ ಬೆಳ್ಳಿಯ ಅಥವಾ ಹಿತ್ತಾಳೆ ಗಣೇಶ, ಇನ್ನು ಅರಿಶಿಣದಿಂದ ಮಾಡಿದ ವಿಘ್ನೇಶ್ವರ ಅಥವಾ ಸಗಣಿಯಿಂದ ಮಾಡಿದ ವಿಘ್ನೇಶ್ವರನನ್ನು ವೀಳ್ಯದೆಲೆಯ ಮೇಲೆ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಗಣೇಶನನ್ನು ಇಟ್ಟು ಅದಕ್ಕೆ ಅರಿಶಿಣ, ಕುಂಕುಮ, ಅಕ್ಷತೆ, ಹೂ, ದೀಪ ಧೂಪಗಳಿಂದ ಗಣೇಶನಿಗೆ ಮಂಗಳಾರತಿಯನ್ನು ಮಾಡಿ.
ಸಿಹಿ ತಿಂಡಿಯನ್ನು ನೈವೇದ್ಯವನ್ನಾಗಿ ಇಟ್ಟು ಗಣೇಶನನ್ನು ಪೂಜೆ ಮಾಡಬೇಕಾಗುತ್ತೆ. ನಂತರ ಚಂದ್ರನ ಮಾದರಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ಚಂದ್ರನ ಅಷ್ಟೋತ್ತರಗಳನ್ನು ಹೇಳಿಕೊಂಡು ಅಥವಾ ಆಲಿಸಿಕೊಂಡು ಧೂಪ ದೀಪಗಳಿಂದ ಪೂಜೆಯನ್ನು ಮಾಡಿ ಮೊಸರು ಅವಲಕ್ಕಿಯಿಂದ ಮಾಡಿದ ಪದಾರ್ಥವನ್ನು ನೈವೇದ್ಯವನ್ನಾಗಿ ಮಾಡಿ ಸಂಜೆ ಅಂದರೆ ರಾತ್ರಿ ನಿಜವಾದ ಚಂದ್ರನಿಗೆ ಕರ್ಪೂರದ ಆರತಿಯನ್ನು ಮಾಡಿ ಉಪವಾಸವನ್ನು ಬಿಡ್ತಾರೆ. ಇನ್ನು ಕೆಲವರು ಚಂದ್ರನಿಗೆ ಪೂಜೆ ಮಾಡಿದ ಮರುದಿನ ಊಟವನ್ನು ಮಾಡ್ತಾರೆ. ಆಚರಣೆ ಅನ್ನೋದು ಅವರವರ ಅನುಕೂಲಕ್ಕೆ ತಕ್ಕಂತೆ ಇರುತ್ತದೆ. ಚಂದ್ರನ ಪೂಜೆಯ ನಂತರ ಸಂಜೆ ಲಕ್ಷ್ಮೀ ಪೂಜೆಯನ್ನು ವಿಷ್ಣು ಸಹಸ್ರನಾಮ ಮತ್ತು ಲಕ್ಷ್ಮೀ ಸ್ತೋತ್ರಗಳನ್ನು ಹೇಳ್ಕೊಳ್ತಾ ಪೂಜೆಯನ್ನು ಮಾಡಬೇಕಾಗುತ್ತೆ. ನಂತರ ಸಂಜೆ ಆದಷ್ಟು ಮಣ್ಣಿನ ದೀಪವನ್ನು ದಾನ ಮಾಡಬೇಕು. ಕಾರ್ತಿಕ ಹುಣ್ಣಿಮೆಯ ದಿನದಂದು ಮಣ್ಣಿನ ದೀಪಗಳನ್ನು ದಾನ ಮಾಡಿದ್ರೆ ದೇವಿ ಲಕ್ಷ್ಮೀ ಮತ್ತು ವಿಷ್ಣುವಿನ ಕೃಪೆಗೆ ಪಾತ್ರರಾಗುತ್ತಾರೆ. ಜೀವನದಲ್ಲಿ ಆರ್ಥಿಕ ಸಮೃದ್ಧಿಯನ್ನು ಹೊಂದುತ್ತೇವೆ. ಒಟ್ಟಾರೆಯಾಗಿ ಹೇಳುವುದಾದರೆ ಕಾರ್ತಿಕ ಮಾಸದಲ್ಲಿನ ಕಾರ್ತಿಕ ಹುಣ್ಣಿಮೆ ಪರಮಶ್ರೇಷ್ಠ ಪವಿತ್ರವಾದಂತಹ ದಿನ. ಈ ದಿನ ದೀಪಗಳನ್ನು ದಾನವನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಈ ದಿನ ಯಾರೆಲ್ಲ ಕಾರಣಾಂತರಗಳಿಂದ ತುಳಸಿ ಹಬ್ಬವನ್ನು, ದೀಪಾವಳಿ ಹಬ್ಬವನ್ನು, ಆಯುಧ ಪೂಜೆಗಳನ್ನು ಮಾಡಿಲ್ವೋ ಅಂಥವರು ಈ ಕಾರ್ತಿಕ ಹುಣ್ಣಿಮೆಯಂದು ಹಬ್ಬವನ್ನು ಆಚರಣೆ ಮಾಡ್ಬೋದು. ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.